ಇದು ನಿನ್ನೆಯ ಸಂಜೆಯ ವಾಕ್ ಆಗಿರುತ್ತೆ, ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತಾರು ಸಂಜೆಯ ವಾಕ್. ಬೆಳಗ್ಗೆ ತಾಲೀಮಿತ್ತು, ಅಂದ್ರೆ ಸಿಡಿಮದ್ದಿನ ತಾಲೀಮಿತ್ತು. ಹೀಗಾಗಿ ಮಾರ್ನಿಂಗ್ ವಾಕ್ ಇರ್ಲಿಲ್ಲ, ಈವ್ನಿಂಗ್ ವಾಕ್ ಮಾತ್ರ ಇತ್ತು. ನಿನ್ನೆ ಸಂಜೆ ವಾಕ್ ಇದಾಗಿರುತ್ತೆ. ಧನಂಜಯ ಕೂಡ ಲೀಡ್ ಮಾಡ್ತಾ ಇದ್ದಾನೆ. ಸೊ ಪ್ರತಿಯೊಂದು ಆನೆಗಳಿಗೂ ಕೂಡ ಒಂದು ಪ್ರಾಮುಖ್ಯತೆಯನ್ನ ಕೊಡ್ತಾರೆ, ಮತ್ತೆ ಅವುಗಳಿಗೆ ಆದಂತ ಒಂದು ಪ್ರಮುಖ ಕೆಲಸಗಳನ್ನು ಕೂಡ ವಹಿಸಲಾಗಿರುತ್ತೆ. ಇನ್ನ ನಿಶಾನೆ ಆನೆ ಯಾವುದು ಅಂತ ಇನ್ನೂ ಕೂಡ ಡಿಸೈಡ್ ಆಗಿಲ್ವಂತೆ, ನೋಡ್ಬೇಕು. ಸೊ ಈಗ ಪಟ್ಟದಾನಿಯಾಗಿ ಕಂಚನ್ ಸೆಲೆಕ್ಟ್ ಆಗಿದ್ದಾನೆ. ಮತ್ತೆ ಆ ಅರಮನೆ ಒಳಗಡೆ ಪೂಜೆ ಕೈಂಕರ್ಯಗಳಲ್ಲಿ ಭಾಗಿಯಾಗೋಕೆ ನಿಶಾನಿಯಾಗಿ Bhima ಸೆಲೆಕ್ಟ್ ಆಗಿದ್ದಾನೆ. ಇನ್ನುಳಿದಂತೆ ಬೇರೆ ಬೇರೆ ಆನೆಗಳಿಗೂ ಕೂಡ ಒಂದೊಂದು ಕೆಲಸ ಜವಾಬ್ದಾರಿಗಳನ್ನ ಕೊಡ್ತಾರೆ. ನಮ್ಮ ಏಕಲವ್ಯ ಸೊ ಅಲ್ಲಿದ್ದಾನೆ, ನೋಡ್ತಾ ಇರ್ಬೋದು. ಏಕಲವ್ಯ ನೀವೇನ್ ಹೇಳಿ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ಬಿಟ್ಟಿದ್ದಾನೆ. ಪ್ರತಿಯೊಬ್ಬರಿಗೂ ಕೂಡ ಏಕಲವ್ಯ ಇಷ್ಟ ಆಗ್ತದೆ. ನಮ್ಮ ಜೈಂಟ್ ಪ್ರಶಾಂತ, ಪ್ರಶಾಂತನನ್ನು ಕೂಡ ನೋಡಿದ್ರು ಬಹಳಷ್ಟು ಖುಷಿ ಆಗ್ಬಿಡುತ್ತೆ. ತುಂಬಾ ಅಂದ್ರೆ ತುಂಬಾನೇ ಆಕರ್ಷಣೀಯ ಆನೆ ಈ ವರ್ಷ ಎಂಟ್ರಿ ಕೊಟ್ಟಿರುವುದು ಏಕಲವ್ಯ. ಮತ್ತೆ ಇದು ಅರಮನೆಯ ಒಳಗಡೆ ರಿಹರ್ಸಲ್ಸ್ ಗಳನ್ನ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ಅಲ್ಲಿ ಹಿಂದ್ಗಡೆ ನಾಲ್ಕು ಆನೆಗಳು.